ಹಾಯ್, ನಮಸ್ಕಾರ. ಖುಷಿಯ ಲೋಕ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಚಪಾತಿಗಳು ರೆಡಿ ಆಗಿದೆ. ಜೊತೆಗೆ ಕ್ಯಾರೆಟು ಮತ್ತು ಬೀಟ್ರೂಟ್ ಸಣ್ಣದಾಗಿ ಹಚ್ಚಿರುವಂತಹ ಪಲ್ಯ ಕೂಡ ರೆಡಿಯಾಗಿದೆ. ಟಿಫನ್ ಎಲ್ಲ ರೆಡಿಯಾಗಿ ಇಟ್ಟಿದ್ದೀನಿ. ಯಾಕೆ ಅಷ್ಟೊಂದು ಚಪಾತಿ ಕೂಡ ಮಾಡಿದ್ದೀನಿ ಅಂತ ತಿಳಿಸ್ತೀನಿ. ಮತ್ತು ಪೂಜೆನೂ ಕೂಡ ರೆಡಿ ಆಗ್ತಾಯಿದೆ. ಮನೇಲೆಲ್ಲ ಕೆಲಸ ಮುಗಿದಿದೆ. ಅಮೋಘ ನನ್ನ ಎರಡನೇ ಮಗ ಎಲ್ಲ ಹೊರಟಿದ್ದಾನೆ. ನಮ್ಮ ಮನೆಯವರು ಇಲ್ಲಿ ಪೂಜೆ ಎಲ್ಲ ರೆಡಿ ಆಗ್ತಾ ಇದೆ. ನಾನು ಕೂಡ ರೆಡಿ ಆಗಿದ್ದೀನಿ. ಇವತ್ತಿನ ಒಂದು ವಿಶೇಷವಾದ vlog ಅಂತ ಹೇಳ್ತೀನಿ. ನನ್ನ ಎಂದಿನಂತೆ ಪ್ರತಿನಿತ್ಯದ ಲಾಗಲ್ಲಿ ಇವತ್ತು ಒಂದು ವಿಶೇಷ ಲಾಗ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 2-3 ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. ಅಮೋಘ ಎಲ್ಲ ಹೊರಟಿದ್ದಾನೆ, ಫ್ರೆಂಡ್ಸ್ ಯಾರೋ ಬಂದಿದ್ದಾರೆ ಹೊರಗಡೆ ಅಂತ ಹೇಳಿ. ಹೊರಗಡೆಯ ಒಂದು ವ್ಯೂ ಕೂಡ ಹಚ್ಚ ಹಸಿರಂತೆ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಮಳೆ ಇತ್ತು ನೋಡಿ. ಮುಂದ್ಗಡೆ ಏನು ಗ್ರೌಂಡ್ ಥರ ಕಾಣಿಸ್ತಾ ಇದೆ ನೋಡಿ. ಆ ಗರಿಕೆ ಎಲ್ಲ ತುಂಬ ಚೆನ್ನಾಗಿ ಚಿಗುರು ಇರೋದ್ರಿಂದ ಹಸಿರು ಕಾಣಿಸ್ತಾ ಇದೆ. ಬನ್ನಿ, ಇವತ್ತಿನ vlog ಶುರು ಮಾಡ್ಕೊಳ್ಳೋಣ.
ಹಾಯ್, ನಮಸ್ಕಾರ. ಖುಷಿಯ ಲೋಕ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತೊಂದು ಜರ್ನಿ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿರುವಂಥದ್ದು. ಹಾಗೆ ಸ್ನೇಹಿತರೆ, ವಿಶೇಷವಾಗಿ ಜರ್ನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೌಡ್ಗೆರೆ ಬಸಪ್ಪ ಚಾಮುಂಡಮ್ಮನ ದೇವಸ್ಥಾನಕ್ಕೆ ಇದು ಎರಡನೇ ವಾರ ಅಲ್ಲ, ಎರಡನೇ ಬಾರಿ ಹೋಗ್ತಾ ಇರೋದು. 7 ಗುರುವಾರ ನಾವು ಹೋಗಬೇಕು, ಅಲ್ಲಿ ಕಾಯಿ ಸಂಕಲ್ಪ ಸೇವೆ ಮಾಡಿರೋದ್ರಿಂದ ಅಂತ ನಿಮಗೆ ಮೊದಲು ವಿಡಿಯೋದಲ್ಲಿ ತಿಳಿಸಿದ್ದೀನಲ್ವ. ಅದು ಸ್ವಲ್ಪ ಇವತ್ತು ನಾವು ಒಂದು ತಿಂಗಳಿಗೆ ಒಮ್ಮೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಬಂದಿದ್ದು. ತಿಂಗಳ ಮೇಲೆ ಒಂದು 4-5 ದಿನ ಆಗೋಗಿದೆ. ಆದರೂ ಕೂಡ ಇವತ್ತು ತಂಗಿ ಮತ್ತು ನಾನು ಹೊರಟಿದ್ದೀವಿ. ಮನೇಲಿ ಪೂಜೆ ಕೂಡ ಎಲ್ಲ ಆಗಿದೆ, ತಿಂಡಿ ಕೂಡ ಎಲ್ಲ ಆಗಿದೆ. ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ಒಂದು ಸ್ವಲ್ಪ ಕೂದಲು ಹಸಿ ಇತ್ತು, ಅದನ್ನು ಒಣಗಿಸಿ ಡ್ರೈ ಮಾಡಿಕೊಂಡು ಜಡೆ ಹಾಕ್ಕೊಂಡು ಈಗ ಹೊರಡೋದಷ್ಟೇ ಬಾಕಿ. ಹೋಗಿ ಬರೋಣ ಬನ್ನಿ. ವಿಡಿಯೋನು ಕೂಡ ನಿಮ್ಮ ಮುಂದೆ ಆದಷ್ಟು ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕೂಡ ಹೋಗೋಣ ನಮ್ಮ ಜೊತೆ ಬನ್ನಿ. ನಿನ್ನೆ ಮೊನ್ನೆ 2 ದಿನ ನನಗೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಏನು ಉಡುಪಿ ಅಶ್ವಿನಿ ಶೆಟ್ಟಿ ಅವರ ವಿಡಿಯೋ ತುಂಬ ಚೆನ್ನಾಗಿ ವೈರಲ್ ಆಗಿದೆ, ತುಂಬ ಜನರಿಗೆ ತಲುಪಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಒಂದು ದುಃಖದ ವಿಡಿಯೋ, ತುಂಬ ದುಃಖಭರಿತವಾದ ವಿಡಿಯೋನ ಹೆಚ್ಚು ಜನರಿಗೆ ತಲುಪಿದೆ ಅನ್ನೋ ಖುಷಿ ಜೊತೆಗೆ ತುಂಬ ಬೇಜಾರಿನ ಸಂಗತಿ ಅಲ್ವಾ. ಅವರ ವಿಡಿಯೋಗಳು ಇತ್ತೀಚೆಗೆ ತುಂಬ ವೈರಲ್ ಆಗ್ತಾ ಇದೆ. ಅಂದರೆ ಅವ್ರು ತೀರ್ಕೊಂಡ್ಮೇಲೆ ತುಂಬ ವೈರಲ್ ಆಗ್ತಾ ಇರೋದ್ರಿಂದ ಎಲ್ರಿಗೂ ವಿಡಿಯೋಗಳು ಸಿಗ್ತಾ ಇದೆ. ಅವರ ಒಂದು ಹೆಸರಿನ ವಿಡಿಯೋ ನನ್ನ ಚಾನಲ್ ಮೂಲಕ 40,000 ಜನಕ್ಕೆ ತಲುಪಿದೆ.
ಖುಷಿ ಪಡೋ ಅಂಥದ್ದನ್ನು ನಾನು ಖಂಡಿತ ಪಡೋಲ್ಲ, ಯಾಕೆಂದರೆ ಕಳ್ಕೊಂಡಿದ್ದೀವಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂತಹ ದುಃಖಭರಿತವಾದ ಆ ವಿಡಿಯೋ ಒಂದಿಷ್ಟು ಜನಕ್ಕೆ ಶೇರ್ ಆಗಿದೆ. ಖುಷಿಯಂತೂ ಇಲ್ಲ, ಅವ್ರ ಆತ್ಮಕ್ಕೆ ಶಾಂತಿನ ಕೋರೋದಷ್ಟೇ ನಮ್ಮೆಲ್ರಿಗೂ ಉಳಿದಿರುವಂಥದ್ದಲ್ವ. ಆದರೂ ಕೂಡ 40,000 ಜನಕ್ಕೆ ತಲುಪಿದೆ ನನ್ನ ಚಾನಲ್ ಮುಖೇನ. ಮತ್ತು ಅವ್ರ ವಿಡಿಯೋಗಳು ಇತ್ತೀಚೆಗೆ ತುಂಬ ಸಿಗ್ತಾ ಇರೋದ್ರಿಂದ ಫೀಲಿಂಗ್ ಅಂತೂ ಖಂಡಿತ ನಮಗೆ ಒಂಥರ ನೋವು, ಒಂಥರ ಸಂಕಟ ಅಂತ ಅನಿಸುತ್ತೆ. ಅವ್ರ ಮಕ್ಕಳನ್ನು ನೆನೆಸ್ಕೊಂಡಾಗ ತುಂಬ ಸಂಕಟ ಅಂತ ಕೂಡ ಅನಿಸುತ್ತೆ. ಆದರೆ ವೈರಲ್ ಆಗಿ ವಿಡಿಯೋ ಅಂದರೆ ನೋಡಿ, ಇವ್ರ ವಿಡಿಯೋ ಅವ್ರ ಹೆಸ್ರು ಮುಖೇನೇ ನನ್ನ ಚಾನಲ್ ಮೂಲಕ ಇಷ್ಟೊಂದು ವಿಡಿಯೋ ವೈರಲ್ ಆಯ್ತಲ್ಲ ಅನಿಸ್ತಾ ಇದೆ ನನಗೆ. ಬನ್ನಿ ಹೋಗಿ ಬರೋಣ, ಅಮ್ಮನವ್ರ ದರ್ಶನ ಮಾಡೋಣ, ಬಸಪ್ಪನ ಜೊತೆಗೆ ಚಾಮುಂಡಮ್ಮನ ದರ್ಶನ ಮಾಡಿಕೊಂಡು ಕಾಯಿ ಸಂಕಲ್ಪ ಸೇವೆ ಮಾಡಿಕೊಂಡು ಬರೋಣ. ಬನ್ನಿ ಹೋಗೋಣ.
ನೋಡ್ತಾ ಇದ್ದೀರಾ, ತಂಗಿ ಮತ್ತು ನಾನು ಬಸ್ನಲ್ಲಿ ಪ್ರಯಾಣ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಇದು ಮೈಸೂರು ಸಬ್ಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ನಾನು ಅಲ್ಲಿಂದ ವಿಡಿಯೋ ಏನೂ ಮಾಡಿಲ್ಲ, ಬನ್ನಿ ಕ್ಷೇತ್ರಕ್ಕೆ ನೇರವಾಗಿ ಹೋಗೋಣ. ನೋಡ್ತಾ ಇದ್ದೀರಾ ಗೌಡ್ಗೆರೆ ಚಾಮುಂಡಮ್ಮ ಮತ್ತು ಬಸಪ್ಪನವರ ಸನ್ನಿಧಾನ. ಬಂದ್ವಿ. ಅಲ್ಲಿ ಸೋಮವಾರ ಅಷ್ಟೇನು ಜನ ಇರಲ್ಲ ಅನ್ನುವಂತಹ ಒಂದು ಭಾವನೆಯೊಂದಿಗೆ ನಾವು ಬಂದ್ವಿ. ಯಾಕೆಂದರೆ ಹೋದ ಸಲ ಮಂಗಳವಾರ ಬಂದಿದ್ವಿ. ಮಂಗಳವಾರ ತುಂಬ ಜನ ಇದ್ದರು, ತುಂಬಾ ಅಯ್ಯೋ ಬಿಸಿಲಿಗೂ ಅದಕ್ಕೂ ನಮಗಂತೂ ಅಯ್ಯಪ್ಪ ಮುಂದಿನ ಸಲ ನಾವು ಬೇಗನೆ ಬಂದ್ಬಿಡೋಣ, ಇಷ್ಟೊಂದು ಜನ ಇರ್ತಾರಲ್ಲ ಅಂತ ಹೇಳಿ ಅಂದ್ಕೊಂಡ್ವಿ. ಇದು ಆಷಾಢ ಮಾಸ ಬೇರೆ ಇದೆ, ಶುಕ್ರವಾರ ಮಂಗಳವಾರ ವಿಪರೀತ ಜನ ಬರ್ತಾರೆ ಅಂತ ಹೇಳಿ ಸೋಮವಾರ ನಾವು ಬಂದ್ವಿ. ಯಾಕೆ ಅಂದರೆ ಹರಕೆ ಇದೆ ನಮ್ಮದಲ್ವಾ, 7 ಬಾರಿ ಹೋಗಬೇಕು, 7 ಬಾರಿ ಪೂರ್ಣ ಫಲನ ಇಲ್ಲಿ ಕಟ್ಟಬೇಕು. ಆದ್ದರಿಂದ ಸೋಮವಾರ ಬಂದ್ವಿ. ಸೋಮವಾರ ಆದರೂ ಕೂಡ ಈ ಕಡೆ ಅತಿ ಜನ ಅನ್ನೋಂಗೂ ಇಲ್ಲ, ಅತಿ ವಿರಳ ಅನ್ನೋಂಗೂ ಇಲ್ಲ, ಜನ ಅಂತೂ ಖಂಡಿತ ಇದ್ದರು. ಆದರೆ ಒಂದು ವಿಶೇಷ ಅಂತ ಹೇಳಿದ್ರೆ ವಾತಾವರಣ ತುಂಬಾ ಏನೋ ಹೇಳ್ತಾರಲ್ಲ, ಥಂಡಿ ಇತ್ತು, ತಂಪಾಗಿತ್ತು ವಾತಾವರಣ, ಬಿಸಿಲಿರಲಿಲ್ಲ. ಆದ್ದರಿಂದ ನಮಗೆ ಸುಸ್ತು ಸಂಕಟ ಎಂಥದ್ದು ಏನೂ ಆಗಲಿಲ್ಲ. ತುಂಬ ಖುಷಿಯಿಂದ ತುಂಬಾ ಒಂಥರ ಏನೋ ಹೇಳ್ತಾರಲ್ಲ, ತುಂಬ ಸಂತೋಷವಾಗಿ ನಾವು ಅಮ್ಮನವ್ರನ್ನ ಹಾಗೂ ಬಸಪ್ಪನವರ ಸೇವೆನ ನಾವು ಅಲ್ಲಿ ಕೈಗೊಂಡ್ವಿ. ನೋಡ್ತಾ ಇದ್ದೀರಾ, ಉಪ್ಪಿನ ಒಂದು ಪರ್ವತದ ರೀತಿ ಕಾಣಿಸ್ತಾ ಇದೆ. ಅಲ್ಲಿ ಅರಳುಪ್ಪನ್ನ ಬಂದಂಥವರು, ಮೊದಲ ಬಾರಿ ಬಂದಂಥವರು ಉಪ್ಪಿನ ಋಣ ಒಂದು ದೃಷ್ಟಿ ತೆಗೆದು ನಾವು ಇಲ್ಲಿ ಸುರಿಯುವಂಥದ್ದನ್ನು ಮಾಡ್ತಾರೆ. ಹೋದ ಸಲ ಕೂಡ ನಾನು ಹೇಳಿದ್ದೆ, ಇದು ಎರಡನೇ ಬಾರಿ ನಾವು ಪೂರ್ಣಫಲ ಕಟ್ಟೋಣ ಅಂತ ಹೇಳಿ ಬಂದ್ವಿ. ಮೇಲೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು, ಕಂಚಿನ ಬೃಹತ್ತಾಕಾರದ ಪ್ರತಿಮೆಯ ದರ್ಶನ ಮಾಡಿಕೊಂಡು ಅಲ್ಲಿಂದ ಬಂದು ಇದು ಬಸಪ್ಪನ ಗದ್ದಿಗೆ. ಇಲ್ಲಿ 7 ಸುತ್ತು ಸುತ್ತಿ ನಾವು ಆ ಪೂರ್ಣ ಫಲನ ಕಟ್ಟುವಂಥದ್ದು. ಫಸ್ಟ್ ಬಂದ ತಕ್ಷಣ ನಾವು ಅಮ್ಮನವ್ರ ದರ್ಶನ ಮಾಡಬೇಕು. ಚಾಮುಂಡೇಶ್ವರಿ ಅಮ್ಮನವ್ರನ್ನ ದರ್ಶನ ಮಾಡಿ ನಿಮ್ಮ ಶಕ್ತಿಯ ಅನುಸಾರ ಸಂಕಲ್ಪ ಮಾಡಿಕೊಂಡು ನಾವಲ್ಲಿ ಪೂರ್ಣ ಫಲ ಕಟ್ಟೋದು. ನಮ್ಮ ಮನೆಯಲ್ಲಿ ಕುಟುಂಬ ಸಮಸ್ಯೆಗಳು ಹೆಚ್ಚಿಗೆ ಇದ್ದಾಗ ತುಂಬಾ ಸಮಸ್ಯೆಲಿದ್ದೀವಿ ಅಂದಾಗ ನೀವು ಯಾವುದೇ ಅಮ್ಮನವರ ದೇವಸ್ಥಾನಕ್ಕೆ ನೀವು ಹೋದಾಗ ಕಾಣಿಕೆ ಉಂಡಿ ಇರುತ್ತೆ ನೋಡಿ, ಆ ಕಾಣಿಕೆ ಉಂಡಿಗೆ ನೀವು 11 ರೂಪಾಯಿನ ಹಾಕುವಂಥದ್ದನ್ನು ಮಾಡಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದಾಗ. ಅದರಿಂದ ವಿಶೇಷ ಫಲ ಅಂತ ಹೇಳಬಹುದು. ನನ್ನ ತಂಗಿ ನಾನು ಸೆಲ್ಫಿ ವಿಡಿಯೋಗಳನ್ನ ತಕ್ಕೊಳ್ತಾ ಇದ್ದೀವಿ, ವಿಡಿಯೋ ಟೈಮ್ ಅಂತ ಹೇಳ್ಬಹುದು. ಅಷ್ಟರಲ್ಲಿ ನಾವು ಪೂರ್ಣ ಫಲ ಎಲ್ಲ ಕಟ್ಟಿ ಸಂಕಲ್ಪ ಮಾಡಿ ಮಾನಸಿಕವಾಗಿ ಒಂದು ಸಿದ್ಧತೆಯ ಒಂದು ಅನುಷ್ಠಾನನ ಮಾಡಿಕೊಂಡ್ವಿ. ಆ ನಂತರ ಒಂದಿಷ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಮಾಡ್ಕೊಳ್ತಾ ಇದ್ದೀವಿ. ನಮ್ಮನ್ನು ನಮ್ಮ ಹಾಗೆ ಒಪ್ಪಿಕೊಳ್ಳುವಂತಹ ಮನಸ್ಥಿತಿಯಲ್ಲಿ ನಾವಿದ್ದಾಗ ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ ಅಂತ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ವಾತಾವರಣ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ. ಮೊದಲ ದಿನಕ್ಕಿಂತ ನಾವು ಎರಡನೇ ಬಾರಿ ಹೋದಾಗ ತುಂಬ ಖುಷಿ ಅನ್ನಿಸ್ತು ನಮಗೆ. ಇಲ್ಲಿ ನೋಡಿ ಬಸಪ್ಪ, ಒಂದು ಏನು ಅಲ್ಲಿ ಗದ್ದಿಗೆ ಇದೆಯೋ ಆ ಬಸಪ್ಪ ತೀರ್ಕೊಂಡ್ಮೇಲೆ ಮತ್ತೊಂದು ಬಸಪ್ಪನ ಇಲ್ಲಿ ಕೊಡುಗೆ ಇದೆ. ಇಲ್ಲಿ ಇವತ್ತು ವರ ಏನು ಕೊಡ್ತಿರ್ಲಿಲ್ಲ, ಹೋಗಿ ನಮಸ್ಕಾರ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಇದು ಬಸಪ್ಪ ಇರುವಂಥ ಒಂದು ಸನ್ನಿಧಾನ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಜನ ಕೂಡ ಇದ್ದರು. ಒಂದು ಸ್ವಲ್ಪ ಹೊತ್ತು ಕೂತು ನಾವು ಮತ್ತೆ ಹೋದ ಸಲ ಅನ್ನ ಪ್ರಸಾದ ನಾವೇನು ತೊಗೊಂಡಿರಲಿಲ್ಲ. ಅಂದರೆ ಇಲ್ಲಿ ಪ್ರತಿನಿತ್ಯ ಊಟ ಇರುತ್ತೆ. ಹೋದ ಸಲ ತುಂಬ ರಶ್ ಇತ್ತು ನೋಡಿ, ಆದ್ದರಿಂದ ನಾವು ಪ್ರಸಾದ ಏನು ಸೇವನೆ ಮಾಡಲಿಲ್ಲ, ಅಂದರೆ ಊಟಕ್ಕೇನು ಹೋಗಿರಲಿಲ್ಲ. ಇವತ್ತು ಕಡಿಮೆ ಜನ ಇದ್ರಲ್ಲ, ಬಾ ಹೋಗೋಣ, ಕ್ಷೇತ್ರದಲ್ಲಿ ದೇವ ಸಾನ್ನಿಧ್ಯ ಇರುವಂಥ ಕ್ಷೇತ್ರದಲ್ಲಿ ಪ್ರಸಾದ ತುಂಬಾ ಶ್ರೇಷ್ಠ ಅಲ್ವಾ. ಅದರಿಂದ ನನ್ನ ತಂಗಿ ನಾನು ಕೂಡ ಹೋದ್ವಿ. ಪ್ರಸಾದದ ಒಂದು ಹಾಲು ಏನಿದೆಯೋ ಅಲ್ಲಿಗೆ ಹೋದ್ವಿ, ಹೋಗೋಣ ಅಂತ ಹೇಳಿ. ಅದಕ್ಕೆ ಮುಂಚಿತವಾಗಿ ಹಾಗೆ ಒಂದು ವ್ಯೂನ ತಗೊಂಡೆ. ನೋಡ್ತಾ ಇದ್ದೀರಾ, ಜನಗಳು ಎಂದಿನಂತೆ ಬರ್ತಾನೆ ಹೋಗ್ತಾಯಿದ್ರು. ಒಂದು 4:30 5 ಗಂಟೆವರೆಗೂ ಕೂಡ ಜನ ಬರ್ತಾನೆ ಹೋಗ್ತಾರೆ ಅಲ್ಲಿ. ಓನ್ ವೆಹಿಕಲ್ ಇರುವಂಥವರು ಬರ್ತಾನೆ ಹೋಗ್ತಾರೆ. ಇದು ಅಮ್ಮನವರ ಸನ್ನಿಧಾನದ ಹಿಂಭಾಗದ ಗರ್ಭಗುಡಿ ಹಿಂಭಾಗ ಇದು. ಯಂತ್ರ ಗಣಪತಿ, ಸಾರಿ ಆಂಜನೇಯಂದು. ಮತ್ತು ಇದು ನಾವು ಅಂದ್ಕೊಂಡಿದ್ದು ನೆರವೇರುತ್ತೋ ಇಲ್ವೋ ಅಂತ ಹೇಳಿ ನಾಣ್ಯಗಳನ್ನ ಅಂಟಿಸ್ತಾರೆ ಅಲ್ಲಿ. ಇದೊಂದು ನಂಬಿಕೆ. ತುಂಬ ದೇವಸ್ಥಾನಗಳಲ್ಲಿ ಈ ಪದ್ಧತಿ ಇದೆ, ನಾವೆಲ್ಲರೂ ಕೂಡ ಗೊತ್ತಿದೆಯಲ್ವ, ಆ ರೀತೀಲಿ ಮಾಡ್ತಾಯಿದ್ರು. ಹಾಗೆ ಆ ವ್ಯೂನ ತಗೊಂಡೆ. ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅನ್ನುವಂತೆ ನಾಡ ದೇವತೆ ನಮ್ಮ ಮೈಸೂರಿನ ಅಮ್ಮನವರು ಚಾಮುಂಡಮ್ಮನವರು ಇಲ್ಲಿ ಗೌಡಗೆರೆಯಲ್ಲಿ ನೆಲೆಸಿರುವಂತಹ ಈ ಕ್ಷೇತ್ರದಲ್ಲಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದೊಂದು ವ್ಯೂ ನೋಡ್ತಾ ಇದ್ದೀರಲ್ಲ, ಇದು ತೇಲುವಂತಹ ಒಂದು ಕಲ್ಬಂಡೆ. ಇಷ್ಟು ದಿನ ಮೇಲೇನು ಮುಚ್ಚಿರಲಿಲ್ಲ ಅವರು, ಈ ಸಲ ಗ್ರಿಲ್ಲನ್ನು ಹಾಕಿದ್ದಾರೆ, ಯಾರು ಮುಟ್ಟೋದು ಬೇಡ ಅಂತ ಹೇಳಿ. ಅದು ತೇಲುವಂಥ ನೀರಿನ ಮೇಲೆ ತೇಲುವಂಥ ಒಂದು ಕಲ್ಲು ಬಂಡೆಯ ಒಂದು ವಿಶೇಷತೆ ಇದು ಅಂತ ಹೇಳ್ಬಹುದು. ಮುಂಚಿತವಾಗಿ ನಮ್ಮ ಕೈಲೆಲ್ಲ ಎತ್ತಿಸ್ತಾ ಇದ್ರು ಅದನ್ನು, ಆದರೆ ಈ ಸಲ ಜನ ತುಂಬ ಕ್ರೌಡ್ ಇರೋದ್ರಿಂದ ಅದನ್ನೇ ನೋಡ್ಕೊಂಡು ನಿಂತ್ಕೊಳ್ತಾರೆ ಅಂತನೋ ಏನೋ ಗೊತ್ತಿಲ್ಲ, ಅದನ್ನು ಒಂದು ಗ್ರಿಲ್ ಹಾಕಿ ಮುಚ್ಚಿದ್ದಾರೆ. ಕಾಣಿಸ್ತಾ ಇದೆಯಲ್ಲ, ಮುಚ್ಚಿದ್ದಾರೆ ಈ ರೀತಿ. ಮತ್ತು ಹೋದ ವಿಡಿಯೋದಲ್ಲೇ ತುಂಬ ಜನ ಹೋಗ್ತೀನಿ, ನಾವು ಹೋಗ್ತೀವಿ ಅಕ್ಕ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಎಷ್ಟು ಜನ ಹೋಗಿದ್ರಿ, ನಿಮ್ಮ ಅನುಭವ ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಮಗಂತೂ ತುಂಬ ಖುಷಿ ಆಯಿತು. ನಾವು ತಿಂಗಳಿಗೊಂದ್ಸಲ ಹೋಗ್ತಾಯಿದ್ದೀವಿ. ಇಲ್ಲಿನ ಪದ್ಧತಿ, ಅಲ್ಲಿನ ಅರ್ಚಕರು ಹೇಳಿದ ರೀತಿ ಬೇಕಾದರೆ ನೀವು ಒಂದಿನ ಬಿಟ್ಟು ಒಂದಿನನೂ ಕೂಡ ಬಂದು 7 ಬಾರಿ ಕಟ್ಟಬೇಕು ಅಷ್ಟೇ. ಇಲ್ಲಿ ವಾರಕ್ಕೊಂದ್ಸಲನಾದ್ರು ಬರಬಹುದು, ತಿಂಗ್ಳಿಗೊಂದ್ಸಲನಾದರೂ ಬರ್ಬೋದು. ನಾವು ತಿಂಗ್ಳಿಗೊಮ್ಮೆ ಬರ್ತಾಯಿದ್ದೀವಿ. ಹೋದ ತಿಂಗಳು ಬಂದಿದ್ವಿ, ಈ ತಿಂಗಳು ಮತ್ತೆ ಬಂದಿದ್ದು. ನಾವು ತಿಂಗ್ಳಿಗೊಂದ್ಸಲ ಬರ್ತಾಯಿದ್ದೀವಿ. ನೀವೆಲ್ಲ ಹೋದಂಥವ್ರು ಹೇಗೆ ಮಾಡ್ತಾಯಿದ್ದೀರಾ, ಅಲ್ಲಿ ಪೂರ್ಣ ಫಲ ಕಟ್ಟಿದ್ರಾ ಏನು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಅನ್ನ ದಾಸೋಹ ನಡೆಯುವಂಥ ಒಂದು ಹಾಲ್ ಇದು. ಚೆನ್ನಾಗಿತ್ತು ಪ್ರಸಾದ. ನಾವು ಗೊತ್ತಿರೋ ಹಾಗೆ, ನಿಮಗೂ ಎಲ್ರಿಗೂ ತಿಳ್ಕೊಂಡಿರೋ ಹಾಗೆ, ಯಾವುದೇ ದೇವಸ್ಥಾನದಲ್ಲಿ ಪ್ರಸಾದ ಸೇವೆ ಇರುತ್ತೋ ಅಲ್ಲಿ ಊಟ ಅಮ್ಮನವರ ಭಗವಂತನ ಹೆಸರು ಹೇಳಿ ಮಾಡಿರೋದ್ರಿಂದ ಅಲ್ಲಿ ತುಂಬ ವಿಶೇಷವಾಗಿ ಊಟಗಳು ಇರುತ್ತೆ ಅಂತ ಹೇಳಬಹುದು. ಸಿಹಿ ಪೊಂಗಲ್ ಮಾಡಿದರು, ಅನ್ನ ಸಾಂಬಾರು ಸಿಂಪಲ್ಲಾಗಿದ್ದರೂ ಕೂಡ ಆ ಕ್ಷೇತ್ರದಲ್ಲಿ ಸಿಗುವಂಥ ಆ ಅನ್ನ ದಾಸೋಹದ ಆ ಪ್ರಸಾದ ಇರುತ್ತಲ್ಲ, ತುಂಬಾ ವಿಶೇಷತೆ ಅಂತ ಕೂಡ ಹೇಳ್ಬೋದು. ಹಾಗೆ ಒಂದೆರಡು ನಿಮಿಷದ ವಿಡಿಯೋನ ನಾನು ಇಲ್ಲಿ ವಿಡಿಯೋನ ರೆಕಾರ್ಡ್ ಮಾಡಿಕೊಂಡೆ. ಇಷ್ಟ ಆಗಿತ್ತು ಇವತ್ತಿನ ಗೌಡ್ಗೆರೆ ಅಮ್ಮನವರ ದರ್ಶನ ಮತ್ತು ಬಸಪ್ಪನ ದರ್ಶನದ ವಿಡಿಯೋ. ನನ್ನ ಎರಡನೇ ವಾರದ ಎರಡನೆಯ ಬಾರಿಯ ಪೂರ್ಣಫಲ ಕಾಯಿ ಸಂಕಲ್ಪದ ಸೇವೆಯ ವಿಡಿಯೋ ಹೀಗಿತ್ತು. ಈ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದ್ದೀನಿ. ಬನ್ನಿ, ಸಿಹಿ ಪೊಂಗಲ್ಲು. ಸಿಹಿ ಪೊಂಗಲ್ಲು ಅಂತೇಳಿದ್ರೆ ದೇವಸ್ಥಾನದಲ್ಲಿ ಬೆಲ್ಲದನ್ನ ಅಂತೀವಿ. ಇದು ಮುಂಚೆ ಎಲ್ಲ ಮಾಡ್ತಿದ್ರು, ನಾವೆಲ್ಲ ಚಿಕ್ಕವರಿದ್ದಾಗ ಬೆಲ್ಲದನ್ನ ಅಂದರೆ ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ ಇಂಥದ್ದನ್ನೆಲ್ಲ ಹಾಕ್ತಿರ್ಲಿಲ್ಲ. ಅಕ್ಕಿ ಮತ್ತು ಬೆಲ್ಲದಿಂದ ಮಾಡ್ತಿದ್ದಂಥ ಬೆಲ್ಲದನ್ನು ಸೂಪರಾಗಿರ್ತಾಯಿತ್ತು. ಆ ಟೇಸ್ಟ್ ನಮಗೆ ನೆನಪು ಮಾಡ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಬಹುದು ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕ್ಗಳನ್ನ ಮಾಡಿ, ಹೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಂದು 4, 4:30 ಆಯಿತು ನಾವು ಗೌಡಗೆರೆಯಿಂದ ಮೈಸೂರಿಗೆ ಹೊರಡುವಂಥ ಸಮಯ. ಮನೆಗೆ ಬಂದ್ವಿ, ಮಳೆ ಏನೂ ಇರಲಿಲ್ಲ. ಮೈಸೂರಿಗೆ ಹೋಗೋಷ್ಟರಲ್ಲಿ 5:45 6 ಗಂಟೆ ಆಯಿತು. ಮೈಸೂರಲ್ಲಿ ಮಳೆ ಶುರುವಾಗಿತ್ತು. ಆದರೂ ಇವತ್ತಿನ ಒಂದು ಅಮ್ಮನವರ ದರ್ಶನದ ವಿಡಿಯೋ ನಮಗೆ ತುಂಬಾ ಸಂತೋಷ ಕೊಡ್ತು, ಖುಷಿ ಕೊಡ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಬರಲಾ, ನನ್ನ ಮುಂದಿನ ಡೈಲಿ ಲಾಗೊಂದಿಗೆ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ.
ಅಮ್ಮನವರು, ಚಾಮುಂಡಮ್ಮನವರು, ಬಸಪ್ಪನವರು ಯಾರೆಲ್ಲ ಈ ವಿಡಿಯೋನ ವೀಕ್ಷಣೆ ಮಾಡಿದ್ರು ನಿಮ್ಮೆಲ್ರಿಗೂ ಕೂಡ ಅಮ್ಮನವರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ಎಂದಿನಂತೆ ಹೃದಯಪೂರ್ವಕವಾಗಿ ಕೇಳ್ಕೊಳ್ತೀನಿ, ಆಯಿತಾ? ಬನ್ನಿ, ಊಟ ನೋಡ್ತಾ ಇದ್ದೀರಾ. ಬೇಳೆ ಸಾಂಬಾರು, ಬಿಸಿ ಬಿಸಿ ಅನ್ನ, ಪ್ರಸಾದ ತುಂಬ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬರಲಾ? ಬಾಯ್.